ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ಯತ್ರ ಶ್ರೀ ವಿಜಯ ಭೂತಿರ್ಧ್ರುವಾನಿ ತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಹಿಂದಿನ ಅಧ್ಯಾಯಗಳಿಂದ ಮುಂದುವರೆದ ವಸಿಷ್ಠ ಜನಕ ಸಂವಾದದಲ್ಲಿ ವಿದ್ಯೆ ಅವಿದ್ಯೆ ಮೊದಲಾದವುಗಳ ಸ್ವರೂಪದ ವಿವರಣೆ ಎಂಬ 312ನೆಯ ಅಧ್ಯಾಯಕ್ಕೆ ಸ್ವಾಗತ. ತಿರುಗಿ ವಸಿಷ್ಠನು ಜನಕನನ್ನು ಕುರಿತು, ರಾಜೇಂದ್ರ, ಇದುವರೆಗೆ ನಿನಗೆ ಸಾಂಖ್ಯದರ್ಶನವನ್ನು ಹೇಳಿದೆನು. ಇನ್ನು ವಿದ್ಯೆ ಅವಿದ್ಯೆ ಎಂಬುವುಗಳನ್ನು ಹೇಳುವೆನು ಕೇಳು. ಅವ್ಯಕ್ತವೆಂಬ ಪ್ರಕೃತಿಯು ಸೃಷ್ಟಿ ಪ್ರಳಯ ಧರ್ಮವುಳ್ಳದ್ದು, ಅದನ್ನೇ ಅವಿದ್ಯೆ ಎನ್ನುವರು. ಈ ಧರ್ಮಗಳಿಲ್ಲದ 25ನೆಯ ಆತ್ಮವನ್ನು ವಿದ್ಯೆ ಎನ್ನುವರು. ಸಾಂಖ್ಯದರ್ಶನದಲ್ಲಿ ವಿದ್ಯೆ ಎಂದರೆ ಏನೆಂಬುದನ್ನು ತಿಳಿಸುವೆನು ಕೇಳು. ಎಲ್ಲ ಕರ್ಮೇಂದ್ರಿಯಗಳಿಗೆ ಜ್ಞಾನೇಂದ್ರಿಯವು ವಿದ್ಯೆ ಎನಿಸುವುದು. ಆ ಜ್ಞಾನೇಂದ್ರಿಯಗಳಿಗೆ ಸ್ಥೂಲ ಭೂತಗಳು ವಿದ್ಯೆ ಎನಿಸುವವು. ಹಾಗೆಯೇ ಸ್ಥೂಲ ಭೂತಗಳಿಗೆ ಮನಸ್ಸು, ಆ ಮನಸ್ಸಿಗೆ 5 ಸೂಕ್ಷ್ಮ ಭೂತಗಳು, ಆ 5 ಸೂಕ್ಷ್ಮ ಭೂತಗಳಿಗೆ ಅಹಂಕಾರವು, ಅಹಂಕಾರಕ್ಕೆ ಬುದ್ಧಿಯು, ಬುದ್ಧಿಗೆ ತತ್ವಗಳೊಳಗೆಲ್ಲ ಮೇಲೆನಿಸಿಕೊಂಡು ಎಲ್ಲಕ್ಕೂ ಕಾರಣವೆನಿಸಿದ ಅವ್ಯಕ್ತವು ವಿದ್ಯೆ ಎಂದು ಹೇಳಲ್ಪಡುವುದು. 25ನೆಯ ಆತ್ಮನು ಆ ಅವ್ಯಕ್ತ ತತ್ವಕ್ಕೆ ವಿದ್ಯೆ ಎನಿಸುವನು. ಓ ರಾಜೇಂದ್ರ, ಎಲ್ಲ ಜ್ಞಾನಕ್ಕೆ ವಿಷಯವಾದ ಎಲ್ಲ ವಸ್ತುವು ಅವ್ಯಕ್ತವೆಂದು ಕರೆಯಲ್ಪಡುವುದು. ಆದುದರಿಂದ ಅವ್ಯಕ್ತವೇ ಜ್ಞಾನವೆಂಬುದು. 25ನೆಯ ಆತ್ಮನು ಜ್ಞೇಯನೆನಿಸುವನು. ಆದುದರಿಂದ ಅವ್ಯಕ್ತವು ಜ್ಞಾನವೆಂದು, ಅದನ್ನು ತಿಳಿಯತಕ್ಕವನು ತಿಳಿಯಬೇಕಾದ ವಸ್ತುವು ಆತ್ಮನೆಂದು ಏರ್ಪಡುವುದು. ವಿದ್ಯಾ ವಿದ್ಯೆಗಳ ಅಂದರೆ ವಿದ್ಯೆ ಅವಿದ್ಯೆಗಳ ಸ್ವರೂಪವು ಇದೆ. ಇನ್ನು ಕ್ಷರ ಮತ್ತು ಅಕ್ಷರಗಳನ್ನು ತಿಳಿಸುವೆನು ಕೇಳು. ಪ್ರಕೃತಿ ಪುರುಷರಿಬ್ಬರು ಅಕ್ಷರಗಳು. ಅವೆರಡು ತತ್ವಗಳು ಕ್ಷರಗಳೆಂದು ವ್ಯವಹರಿಸಲ್ಪಡುವವು. ಹೀಗೆ ಅವುಗಳಿಗೆ ಕ್ಷರತ್ವ ಅಕ್ಷರತ್ವಗಳೆರಡು ಹೇಗೆ ಬಂದಿತು ಎಂಬುದಕ್ಕೆ ಕಾರಣವನ್ನು ತಿಳಿಸುವೆನು ಕೇಳು. ಈ ಎರಡು ತತ್ವಗಳು ಆದ್ಯಂತಗಳಲ್ಲದುದು. ಈ ಎರಡು ತತ್ವಗಳು ಸೃಷ್ಟಿ ವಿಷಯದಲ್ಲಿ ಪ್ರಭುತ್ವವುಳ್ಳವುಗಳು. ಜ್ಞಾನಿಗಳು ಅವೆರಡನ್ನು ತತ್ವಗಳೆಂದೇ ಹೇಳುವರು. ಅವ್ಯಕ್ತವೆಂಬ ಪ್ರಕೃತಿಯು ಸೃಷ್ಟಿ ಪ್ರಳಯಗಳೆಂಬ ವಿಕಾರವನ್ನು ಮಾತ್ರ ಹೊಂದುತ್ತಾ ಸ್ಥಿರವಾಗಿರುವುದರಿಂದ ಅದನ್ನು ಅಕ್ಷರವೆನ್ನುವರು. ಈ ಅವ್ಯಕ್ತವು ಗುಣ ಸೃಷ್ಟಿಗಾಗಿ ವಿಕಾರಗಳನ್ನು ಮಾತ್ರ ಹೊಂದುತ್ತಿರುವುದು. ಮಹತ್ತು ಮೊದಲಾದ ಗುಣಗಳು ಪುರುಷನಿಂದ ಆಗಾಗ ಸೃಷ್ಟಿಸಲ್ಪಡುವುದರಿಂದಲೂ ಪುರುಷ ಪ್ರಕೃತಿಗಳೆರಡೂ ಒಂದನ್ನೊಂದು ಆಶ್ರಯಿಸಿರುವುದರಿಂದಲೂ 25ನೆಯ ಪುರುಷನು ಅಕ್ಷರನೆಂದು ಕರೆಯಲ್ಪಡುವನು. ಯೋಗಿಯಾದವನು ಗುಣಗಳನ್ನೆಲ್ಲ ಉಪಸಂಹರಿಸಿ ಬ್ರಹ್ಮನಲ್ಲಿ ಲಯಿಸುವ ಹಾಗೆ ಮಾಡಿದಾಗ ಪುರುಷನು ಕೂಡ ಆ ಗುಣಗಳೊಡನೆ ಅಲ್ಲಿಯೇ ಲಯಿಸುವನು. ಹೀಗೆ ಗುಣಗಳು ಒಂದೊಂದಾಗಿ ತಮ್ಮ ತಮ್ಮ ಕಾರಣಗಳಲ್ಲಿ ಲಯಿಸುತ್ತಾ ಬಂದಾಗ ಪ್ರಕೃತಿಯೊಂದೇ ಉಳಿದಿರುವುದು.
ಕ್ಷೇತ್ರಜ್ಞನು ಕೂಡ ತನಗೆ ಕಾರಣವಾದ ಪರಮಾತ್ಮನಲ್ಲಿ ಲಯಿಸಿದ ಮೇಲೆ ಆ ಬ್ರಹ್ಮವೊಂದೇ ಮಿಗುವುದರಿಂದ ಪ್ರಕೃತಿಯು ತನ್ನಲ್ಲಿರುವ ಗುಣಗಳೊಡನೆ ಕ್ಷರವೆನಿಸುವುದು. ಕೊನೆಗೆ ಅದು ನಿರ್ಗುಣತ್ವವನ್ನು ಹೊಂದುವುದು. ಹೀಗೆಯೇ ಕ್ಷೇತ್ರಜ್ಞನು ತನ್ನ ಕ್ಷೇತ್ರ ಜ್ಞಾನವು ಕ್ಷಯಿಸಿದ ಮೇಲೆ ತನ್ನ ಸ್ವಭಾವದಿಂದ ನಿರ್ಗುಣನೇ ಆಗುವನು. ಅವನು ಕ್ಷರವೆನಿಸಿದಾಗ ಸಗುಣವೆನಿಸುವನು. ಅವನು ತನ್ನ ನಿಜ ಸ್ವರೂಪದಿಂದ ಇರುವಾಗ ತಾನು ನಿರ್ಗುಣನೆಂಬುದನ್ನು ತಿಳಿಯಬಲ್ಲನು. ಅವನು ಪ್ರಕೃತಿಯನ್ನು ಬಿಟ್ಟು ಅದಕ್ಕಿಂತಲೂ ತಾನು ಬೇರೆ ಎಂಬುದನ್ನು ತಿಳಿದಾಗಲೇ ಶುದ್ಧವೆನಿಸುವನು. ಈ ಪ್ರಕೃತಿ ಸಂಬಂಧವನ್ನು ಬಿಟ್ಟಾಗ ಬ್ರಹ್ಮ ಸಾಯುಜ್ಯವನ್ನು ಹೊಂದುವನು. ಅದರೊಡನೆ ಸೇರಿದ್ದಾಗ ತನ್ನನ್ನು ಆ ಬ್ರಹ್ಮನಿಗಿಂತಲೂ ಬೇರೆಯಾಗಿ ತಿಳಿಯುವನು. ಅವನು ಪ್ರಕೃತಿಯನ್ನು ಅದರ ಗುಣಗಳನ್ನು ನೋಡಿ ಬೇಸರಿಸಿಕೊಂಡಾಗಲೇ ಪರಮಾತ್ಮನನ್ನು ದರ್ಶಿಸಬಲ್ಲನು. ಆಗ ಒಂದಾವರ್ತಿ ಆ ದರ್ಶನ ಸುಖವನ್ನು ಕಂಡ ಮೇಲೆ ಆ ಪರಮ ಸುಖವನ್ನು ಎಂದೆಂದಿಗೂ ಬಿಡಲಾರನು. ಅವನಿಗೆ ಈ ತತ್ವಜ್ಞಾನವು ಉಂಟಾದೊಡನೆ ಆ ಜೀವನು ಪಶ್ಚಾತ್ತಾಪದಿಂದ ಹೀಗೆಂದು ವಿಲಪಿಸುವನು: ಅಯ್ಯೋ, ಹಿಂದೆ ನಾನು ಮಾಡಿದುದೇನು? ಮೀನು ಬಲೆಯಲ್ಲಿ ಸಿಕ್ಕಿದಂತೆ ಪ್ರಾಕೃತ ದೇಹದಲ್ಲಿ ಅಜ್ಞಾನದಿಂದ ಸಿಕ್ಕಿಬಿದ್ದು ನಾನು ಎಂತಹ ಮೂಢಕೃತ್ಯವನ್ನು ಮಾಡಿದೆನು. ಅಯ್ಯೋ ಕಷ್ಟವೇ! ಮೀನು ತನ್ನ ಬದುಕಿಗಾಗಿ ಒಂದು ಜಲಾಶಯದಿಂದ ಮತ್ತೊಂದು ಜಲಾಶಯಕ್ಕೆ ಹೋಗುವಂತೆ ನಾನು ದೇಹದಿಂದ ದೇಹಕ್ಕೆ ಸೇರುತ್ತಿದ್ದೆನು. ಮತ್ಸ್ಯವು ನೀರನ್ನು ಹೊರತು ಬೇರೊಂದನ್ನು ತನಗೆ ಆಶ್ರಯವಾಗಿ ತಿಳಿಯದಂತೆ ನಾನು ಕೂಡ ಹೆಂಡಿರು ಮಕ್ಕಳು ಹೊರತು ಬೇರೆ ಯಾವುದು ನನಗೆ ಪ್ರಿಯವಲ್ಲವೆಂದು ತಿಳಿದಿದ್ದೆನು. ಅಜ್ಞಾನದಿಂದ ಪರಮಾತ್ಮನನ್ನು ಸ್ವಲ್ಪವಾದರೂ ತಿಳಿಯದೆ ದೇಹದಿಂದ ದೇಹಕ್ಕೆ ಹೋಗುತ್ತಿದ್ದ ನನ್ನ ಜನ್ಮಕ್ಕೆ ಧಿಕ್ಕಾರವಿರಲಿ. ಆಹಾ, ಈಗ ತಿಳಿಯಿತು, ಪರಮಾತ್ಮನೇ ನನಗೆ ಸಖನು, ಅವನೊಬ್ಬನ ಮೈತ್ರಿಗೆ ನಾನು ಅರ್ಹನು. ನಾನು ಯಾರಾಗಿದ್ದರೂ, ನನ್ನ ಸ್ವಭಾವವು ಎಂತಹದಾಗಿದ್ದರೂ ನಾನು ಅವನ ಸಾರೂಪ್ಯ ಸಾಯುಜ್ಯಗಳನ್ನು ಹೊಂದಲು ಅರ್ಹನೇ. ಈಗ ನನಗೆ ಅವನೊಡನೆ ಹೋಲಿಕೆಯು ಕಾಣಿಸುತ್ತಿದೆ. ನಾನು ವಾಸ್ತವದಲ್ಲಿ ಅವನಂತೆಯೇ ಇರುವೆನು. ಆತನು ನಿತ್ಯ ಶುದ್ಧನು. ನನಗೂ ಅವನ ಸ್ವಭಾವವೇ ಇರುವುದು ಸ್ಪಷ್ಟವಾಗುತ್ತಿದೆ. ಅಜ್ಞಾನದಿಂದಲೂ ಮೋಹದಿಂದಲೂ ನಾನು ಅಚೇತನವಾದ ಪ್ರಕೃತಿಯೊಡನೆ ಸಂಬಂಧವನ್ನು ಹೊಂದಿದೆನು. ನಾನು ಸಂಗರಹಿತನಾಗಿದ್ದರೂ ಇಷ್ಟು ದೀರ್ಘಕಾಲವನ್ನು ಪ್ರಕೃತಿ ಸಂಘದಿಂದ ಕಳೆದೆನು. ಇದುವರೆಗೂ ನಾನು ವಿವಶನಾಗಿ ಅದನ್ನು ತಿಳಿಯದೆ ಇದ್ದೆನಲ್ಲ. ಪ್ರಕೃತಿಗೆ ಉತ್ತಮ, ಮಧ್ಯಮ, ಅಧಮಗಳೆಂಬ ನಾನಾ ರೂಪಗಳುಂಟು. ನಾನು ಆ ರೂಪಗಳಲ್ಲಿ ಹೇಗೆ ವಾಸಿಸಬಲ್ಲೆನು? ಅದರೊಡನೆ ಹೇಗೆ ತಾನೇ ನಾನು ಸೇರಿರಲಿ? ಅಜ್ಞಾನದಿಂದಲೇ ನಾನು ಅದರಲ್ಲಿ ಸೇರಿದ್ದೆನು. ಈಗ ನಾನು ಚೇತರಿಸಿಕೊಂಡೆನು. ಇನ್ನು ಮೇಲೆ ಕ್ಷಣ ಮಾತ್ರವೂ ಆ ಸಂಬಂಧವನ್ನು ನಾನು ಒಲ್ಲೆನು. ಇದುವರೆಗೆ ಅದರಿಂದ ನಾನು ಮೋಸ ಹೋದೆನು. ಏಕೆಂದರೆ ಸ್ವತಃ ವಿಕಾರವಿಲ್ಲದ ನಾನು ವಿಕಾರಗಳಿಗೆ ಈಡಾಗಿ ಅದರಲ್ಲಿ ಸೇರಿದ್ದೆನು. ಆದರೆ ಇದರಲ್ಲಿ ಬೇರೊಬ್ಬರ ತಪ್ಪಿಲ್ಲ, ನನ್ನದೇ ಅಪರಾಧವು. ನಾನು ಪರಮಾತ್ಮನಿಗೆ ವಿಮುಖನಾಗಿದ್ದುದರಿಂದ ಅದರಲ್ಲಿ ನಾನಾಗಿ ಸಿಕ್ಕಿ ತಗುಲಿ ಬಿದ್ದಿದ್ದೆನು.
ನಾನು ಶರೀರರಹಿತನಾಗಿದ್ದರೂ ಅನೇಕ ಶರೀರಗಳನ್ನು ಹೊಂದಬೇಕಾಯಿತು. ನನ್ನ ಮಮತಾ ಬುದ್ಧಿಯಿಂದಲೇ ಶರೀರದಲ್ಲಿ ಸಿಕ್ಕಿಬಿದ್ದಿದ್ದೆನು. ಪ್ರಕೃತಿಯ ಕಾರ್ಯದಲ್ಲಿ ನನಗಿದ್ದ ಮಮತ್ವವೇ ನನ್ನನ್ನು ಬೇರೆ ಬೇರೆ ಯೋನಿಗಳಲ್ಲಿ ಹುಟ್ಟುವಂತೆ ಮಾಡಿತು. ಅಯ್ಯೋ, ನಾನು ವಾಸ್ತವದಲ್ಲಿ ನಿರ್ಮಲನು, ಆದರೆ ಮಮತೆಯಿಂದ ಬುದ್ಧಿಗೆಟ್ಟು ಬೇರೆ ಬೇರೆ ಯೋನಿಗಳಲ್ಲಿ ಹುಟ್ಟಿ ಆಗಾಗ ಎಷ್ಟೆಷ್ಟು ದುಷ್ಟ ಕಾರ್ಯಗಳನ್ನು ಮಾಡಿದೆನೋ. ಹೀಗೆ ನನ್ನನ್ನು ನಾನಾ ಯೋನಿಗಳಲ್ಲಿ ಸುತ್ತಿಸಿ ಅನೇಕ ರೂಪಗಳನ್ನು ಉಂಟು ಮಾಡಿದ ಅಹಂಕಾರ ಮಮಕಾರ ರೂಪವಾದ ಆ ಪ್ರಕೃತಿಯೊಡನೆ ಇನ್ನು ನನಗೆ ಆಗಬೇಕಾದುದೇನು? ಈಗ ನಾನು ಎಚ್ಚರಗೊಂಡೆನು. ಸಹಜವಾಗಿ ನಾನು ನಿರ್ಮಲನು ನಿರಹಂಕಾರನೂ ಆದವನೆಂದು ಚೆನ್ನಾಗಿ ತಿಳಿಯಿತು. ಇನ್ನು ಆ ಮಮತೆಯನ್ನು ತೊರೆದು ನಿರಾಮಯನಾದ ಪರಮಾತ್ಮನನ್ನೇ ಆಶ್ರಯಿಸುವೆನು. ಇನ್ನು ಅಚೇತನವಾದ ಪ್ರಕೃತಿಯೊಡನೆ ಕ್ಷಣ ಮಾತ್ರವೂ ಸಂಘವನ್ನು ನಾನೊಲ್ಲೆನು. ಆ ಸ್ವಭಾವದಲ್ಲಿ ಪ್ರಕೃತಿಗೂ ನನಗೂ ಯಾವ ಹೋಲಿಕೆಯೂ ಇಲ್ಲ. ಪರಮಾತ್ಮನೊಡನೆ ಐಕ್ಯವೇ ನನಗೆ ಹಿತವು. 25ನೆಯ ಜೀವನಿಗೆ ಆ ಪರಮಾತ್ಮ ಜ್ಞಾನವು ಉಂಟಾದಾಗಲೇ ಕ್ಷರವನ್ನು ಬಿಟ್ಟು ಅನಾಮಯವಾದ ಅಕ್ಷರ ವಸ್ತುವಿನೊಡನೆ ಐಕ್ಯವನ್ನು ಹೊಂದುವನು. ಸ್ವಭಾವದಿಂದ ನಿರ್ಗುಣನು ಅವ್ಯಕ್ತನೂ ಆದ ಜೀವನು ವ್ಯಕ್ತದ ಸಂಬಂಧದಿಂದಲೇ ಗುಣಗಳನ್ನು ಹೊಂದುವನು. ಆದುದರಿಂದ ಪ್ರಕೃತಿಯೊಡನೆ ಸಂಬಂಧವು ಆತ್ಮನಿಗೆ ಎಂದಿಗೂ ಕ್ಷೇಮಕರವಲ್ಲ. ಹೀಗೆ ಆತ್ಮವು ಪರಮಾತ್ಮ ಜ್ಞಾನದಿಂದ ಪ್ರಕೃತಿ ಸಂಬಂಧವನ್ನು ಪೂರ್ಣವಾಗಿ ನೀಗಿ ತನ್ನಲ್ಲಿ ಬ್ರಹ್ಮಭಾವವನ್ನು ನೆಲೆಗೊಳಿಸಬೇಕು. ಓ ಜನಕ, ವ್ಯಕ್ತ ಅವ್ಯಕ್ತಗಳೆನಿಸಿದ ಕರ್ಮಗಳಿಂದ ಸಗುಣನು ನಿರ್ಗುಣನು ಆಗಿ ತೋರುವ ಆತ್ಮನು ತಾನು ಸಂಪೂರ್ಣ ನಿರ್ಗುಣನೆಂಬುದನ್ನು ಸಾಕ್ಷಾತ್ಕರಿಸಿದಾಗ ಆತ್ಮವು ಆ ಸ್ವರೂಪವನ್ನು ಹೊಂದುವುದು. ರಾಜೇಂದ್ರ, ವೇದಗಳಲ್ಲಿ ಹೇಳಿದಂತೆ ಕ್ಷರ ಅಕ್ಷರಗಳ ನಿದರ್ಶನವನ್ನು ನಿನಗೆ ಹೇಳಿದೆನು. ನಾನು ಹಿರಿಯರಿಂದ ಕೇಳಿದಂತೆ ನಿಶ್ಚಿತ ಜ್ಞಾನದಿಂದ ನಿನಗೆ ಸ್ಪಷ್ಟವಾಗಿ ಮತ್ತೊಮ್ಮೆ ಸಂಗ್ರಹಿಸಿ ಹೇಳುವೆನು ಕೇಳು. ಸಾಂಖ್ಯವನ್ನು ಯೋಗವನ್ನು ಆಯಾ ಶಾಸ್ತ್ರಗಳಲ್ಲಿ ಹೇಳಿದ ಲಕ್ಷಣಗಳನ್ನು ಅನುಸರಿಸಿ ನಿನಗೆ ಹೇಳಿದೆನು. ಸಾಂಖ್ಯ ಗ್ರಂಥಗಳಲ್ಲಿ ಹೇಳಿದ ಜ್ಞಾನವೇ ಯೋಗ ಗ್ರಂಥಗಳಲ್ಲಿಯೂ ಪ್ರತಿಪಾದಿಸಲ್ಪಟ್ಟಿದೆ. ಸಾಂಖ್ಯ ಜ್ಞಾನವು ಒಬ್ಬೊಬ್ಬರನ್ನು ಎಚ್ಚರಗೊಳಿಸುತ್ತಿದೆ. ಸಾಂಖ್ಯಶಾಸ್ತ್ರದಲ್ಲಿ ಆ ಜ್ಞಾನವು ಶಿಷ್ಟರ ಹಿತಕ್ಕಾಗಿ ಬಹಳ ಸ್ಪಷ್ಟವಾಗಿಯೂ ಪ್ರತಿಪಾದಿಸಲ್ಪಟ್ಟಿದೆ. ವಿದ್ವಾಂಸರು ಸಾಂಖ್ಯರ ದರ್ಶನವನ್ನು ಬಹಳ ವಿಶಾಲವಾದುದೆಂದು ಹೇಳುವರು. ಯೋಗಿಗಳು ಆ ಸಾಂಖ್ಯದಲ್ಲಿಯೂ ವೇದದಲ್ಲಿಯೂ ವಿಶೇಷ ಗೌರವವುಳ್ಳವರು. ಸಾಂಖ್ಯದಲ್ಲಿ 25 ತತ್ವಕ್ಕೆ ಮೇಲಿನ ತತ್ವವಿಲ್ಲ. ಯೋಗ ದರ್ಶನದಲ್ಲಿ ಅದ್ವೈತವು ಜ್ಞಾನಾತ್ಮಕವೂ ಆದ ಬ್ರಹ್ಮವನ್ನು ಮಾಯೆಯು ಆವರಿಸುವುದರಿಂದ ಜೀವದಶೆಯನ್ನು ಹೊಂದುವುದೆಂದು ಹೇಳಲ್ಪಟ್ಟಿದೆ. ಆದುದರಿಂದ ಈ ಯೋಗಶಾಸ್ತ್ರದಲ್ಲಿ ಬ್ರಹ್ಮನು ಜೀವನು ಈ ಇಬ್ಬರು ಉಪಪಾದಿಸಲ್ಪಡುವರು. ಇದು 312ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೇ. ನಮಸ್ಕಾರ.